ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಹಾರ ಮಾಡೋದನ್ನು ಹೇಗೆ ಅಂತ, ಅದು ಫ್ಲವರ್ ಥರ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಎರಡು ಎಲೆ ಫ್ಲವರ್ ಮಾಡೋಕ್ಕೆ ಇದನ್ನು ಈ ರೀತಿ ಎಲೆಗಳನ್ನ ಫಸ್ಟು ಜೋಡಿಸ್ಕೋಬೇಕು. ನಾನು 10 ಎಲೆ ತೊಗೊಂಡಿದ್ದೀನಿ. ಹೀಗಿಟ್ಟು ಅದನ್ನು ಈ ರೀತಿ ಫಸ್ಟು ಜೋಡಿಸ್ಕೋಬೇಕು. ಜೋಡಿಸ್ಕೊಂಡಾದಮೇಲೆ ಈ ರೀತಿ ಜೋಡಿಸ್ಕೊಂಡ ನಂತರ ಇದನ್ನು ಸೂಜಿ ದಾರ ತೊಗೊಂಡು ಹೊಲಿಬೇಕು ಹೀಗೆ. ಈ ರೀತಿ ನಾನು 3 ಮಾಡ್ಕೊಂಡಿದ್ದೀನಿ. ಫ್ಲವರ್ ಮಾಡಿದ ನಂತರ ಈ ರೀತಿ ಮಿಕ್ಕ ಎಲೆಗಳನ್ನು ಜೋಡಿಸಿ ಹಾರದ ಥರ ಮಾಡಬೇಕು. ಹಾರ ಮಾಡೋ ಮುಂಚೆ ಪ್ರತಿ ಎಲೆಗಳನ್ನು ಒತ್ತೊತ್ತಾಗಿ ಜೋಡಿಸ್ಕೋಬೇಕು, ಇಲ್ಲ ಅಂದರೆ ಪೋಣಿಸೋಕ್ಕಾಗಲ್ಲ. ಪೋಣಿಸಿದ ನಂತರ ಈ ರೀತಿ ಹಾರ ಕಾಣುತ್ತೆ. ಇದನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸಬೇಕು. ನಾನು 54 ಎಲೆಯಲ್ಲಿ ಮಾಡಿದ್ದೀನಿ. ಕೆಲವರು 21 ಎಲೆಯಲ್ಲಿ ಅಥವಾ 108 ಎಲೆಯಲ್ಲೂ ಕೂಡ ಸ್ವಾಮಿಗೆ ಮಾಡಿ ಹಾಕ್ತಾರೆ. ಆರೋಗ್ಯ ಸಮಸ್ಯೆ ಏನಾರು ಇದ್ದರೆ ಅದು ಪರಿಹಾರ ಕೂಡ ಆಗುತ್ತೆ ಅಂತಲೇ ಈ ವೀಳ್ಯದೆಲೆ ಹಾರ ಮಾಡಿ ಹಾಕೋದು. ಹೀಗೆ ಒಳ್ಳೆಯ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ.